To my channel Snehajivi official. Yes, ನಾನು ಇವತ್ತು ಡಿಸ್ಕಸ್ ಮಾಡ್ತಿರ್ತಕ್ಕಂಥ ವಿಷಯ ಏನಪ್ಪ ಅಂತಂದ್ರೆ, CISF ಒಳಗಡೆ 1161 CISF tradesman ಹುದ್ದೆಗಳಿಗೆ ಅರ್ಜಿಯನ್ನು ನೀವು ಹಾಕಿದ್ರಿ. ಅದ್ರದ್ದು ಫಿಸಿಕಲ್ ಯಾವಾಗ ಬಿಡ್ತಾರೆ ಸರ, ಏನ ಅಂತ ತೇಶಿಂದ ಕೇಳಾಕತ್ತಿದ್ರಿ. ಸೊ ಅದ್ರದ್ದು ಫಿಸಿಕಲ್ ಡೇಟ್ನ ಬಿಟ್ಟಿದಾರ. ಸೊ ಯಾವತ್ತಿಂತ್ರ ಐತಪ್ಪ, 26/9/2025 ಹಿಡ್ಕೊಂಡು CISF ಟ್ರೇಡ್ಸ್ಮನ್ದ ಫಿಸಿಕಲನ್ನು ಸ್ಟಾರ್ಟ್ ಮಾಡ್ತಂತ ಕೊಟ್ಟಿದ್ದಾರೆ. ಇದು ಅಫಿಷಿಯಲ್ ವೆಬ್ಸೈಟ್ ಒಳಗೆ ಬಂದಿರತಕ್ಕಂಥದ್ದು CISF ಒಳಗಡೆ. ಅದನ್ನು ನೀವು ಬೇಕಂದ್ರೆ ಕೂಡ cisfnic.in ಒಳಗಡೆ ಹೋಗಿ ನೋಡ್ಕೊಳ್ಬೋದು. ಜೊತೆಗೆ CISF driver ಹಾಗೂ ಡ್ರೈವರ್ ಕಮ್ ಪಂಪ್ ಆಪ್ರೇಟರ್ ಹುದ್ದೆಗಳಿಗೂ ಕೂಡ ಅರ್ಜಿ ಹಾಕಿದ್ರಿ. ಅದ್ರದ್ದು ಕೂಡ ಫಿಸಿಕಲ್ ಡೇಟನ್ನು ಬಿಟ್ಟಿದ್ದಾರೆ. ಸೊ 15/9/2025ರಿಂದ ಇದು ಡ್ರೈವರ್ ಹುದ್ದೆಗಳಿದ್ದ ಸ್ಟಾರ್ಟ್ ಆಗುತ್ತೆ ಫಿಸಿಕಲ್ ಅಂತ ಕೊಟ್ಟಿದ್ದಾರೆ. ಸೊ ಡ್ರೈವರ್ ಹುದ್ದೆಗಳಿದ್ದ PET, PST ಏನೇನು ಇರ್ತೈತಿ ಅಂತ ತಕ್ಷಣ ಅದನ್ನು ಡ್ರೈವರ್ ಸಲುವಾಗಿ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಈಗ ಮಾಡಾಕತ್ತಿದ್ದು ಏನಪ್ಪ ಅಂತಂದ್ರೆ, ಇದು ಟ್ರೇಡ್ಸ್ಮನ್ ಹುದ್ದೆಗಳಿಗೆ ಏನೇನು ಆಯ್ಕೆ ಪ್ರಕ್ರಿಯೆ ಇರ್ತೈತಿ, ಫಿಸಿಕಲ್ ಏನಿರ್ತೈತಿ, ಫಿಸಿಕಲ್ ಯಾವಾಗಿಂತ್ರ ಸ್ಟಾರ್ಟ್ ಆಗೈತಿ ಅಂತ ಹೇಳಿದ್ದೀನಿ. ಸೊ ಅದಕ್ಕೆ ಬೇಕಾಗುವಂಥ ರನ್ನಿಂಗ್ ಎಷ್ಟು ಇರ್ತೈತಿ, ಸೊ ಡಾಕ್ಯುಮೆಂಟ್ಸ್ ಏನೇನು ತೊಗೊಂಡು ಹೋಗ್ಬೇಕು, ಟ್ರೇಡ್ ಟೆಸ್ಟ, ಫಿಸಿಕಲ್ಲ, ಸೊ ಎಲ್ಲನೂ ಒಂದೇ ದಿನ ಆಗ್ತೈತೇನ ಏನಂತ ಭಾಳಷ್ಟು ಪ್ರಶ್ನೆಗಳಿದ್ದಲ್ಲ, ಅದನ್ನೆಲ್ಲನೂ ಸೇರಿಸಿ ವಿಡಿಯೋನ ಮಾಡಾಕತ್ತೀನಿ. ಸೊ ನೋಡ್ಕೊಳ್ರಿ, ಮೊದಲಿಗೆ ಫಿಸಿಕಲ್ದ ಹಾಲ್ ಟಿಕೆಟ್ ಯಾವಾಗ ಬಿಡ್ತಾರೆ ರೀ ಅಂತ ಕೇಳಾಕತ್ತಿದ್ರಿ. ಸೊ ನೋಡ್ಬೋದು, ಈ admit card for the above said stage of recruitments will be available on the official recruitment website of CISF so shortly ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ವೆಬ್ಸೈಟ್ ತೋರ್ಸಾಕತ್ತೀನಿ, CISF recruitment, so CISF GO ಇನ್ನೇನೈತ್ಲ ಈ ಆಫೀಷಿಯಲ್ ವೆಬ್ಸೈಟ್ ಒಳಗಡೆ ಅದನ್ನು ಹಾಲ್ ಟಿಕೆಟನ್ನು ಹಾಕ್ತಾರೆ. ಆದಷ್ಟು ಬೇಗನೆ ಬರ್ತೈತಿ. ಬಂದಾಗ ಏನೈತಿ ಅದರ ಲಿಂಕ್ ನನ್ನ Snehajivi official ಟೆಲಿಗ್ರಾಮ್ದಾಗ ಹಾಕ್ತೀನಿ. ಸೊ ಇನ್ಸ್ಟಾಗ್ರಾಮ್ದೊಳಗೂ ಸ್ಟೋರಿ ಹಾಕಿರ್ತೀನಿ, ಅಲ್ಲಿ ಓಪನ್ ಮಾಡ್ಕೊಂಡು ನೋಡ್ಕೋಬೋದು. ಮೊದಲಿಗೆ PET ಏನಿರ್ತೈತಿ ಅದನ್ನು ಹೇಳ್ಕೊಂಡು ಹೋಗ್ತೀನಿ. ಪ್ರೊಸೆಸಿಂಗ್ ನೋಡ್ಕೊಳ್ರಿ. ಮೊದಲು ಏನು ನಡೀತೈತಿ ಅಂತ ಕೊಟ್ರಂದ್ರೆ ಅವ್ರ ಫಸ್ಟ್ ಪೇಜ್ನೊಳಗಡೆ PET, PST, documentation, trade test, so ಎಲ್ಲನೂ ಒಂದೇ ಟೈಮ್, ಅಂದ್ರೆ 1 ಅಥವಾ 2 ದಿನದೊಳಗೆ ಅವತ್ತಿಂದ ಅವತ್ತು ಆಗ್ತೈತಿ, ತಿಳಿತಾ? ಅದಾದ ಬಳಿಕ ಏನೈತಿ, ರಿಟನ್ ಎಕ್ಸಾಮಿನೇಷನ್, ಅದಾದ್ಮ್ಯಾಗ ಡಿಟೇಲ್ಡ್ ಮೆಡಿಕಲ್ ಎಕ್ಸಾಮಿನೇಷನ್ ಆಗುತ್ತೆ. ಸೊ ಇದು ಸ್ಟೆಪ್ ವೈಸ್ ಆಗ್ತಕ್ಕಂಥದ್ದು. ಮೊದಲು ಏನಾಗ್ತೈತೆ ಅಂದ್ರೆ, ಫಸ್ಟಿಗೆ ನೀವು ಹೋದ ತಕ್ಷಣ ಐತಿ ಹೈಟ್ ಚೆಕ್ ಮಾಡ್ತಾರೆ. ಸೊ ಹೈಟ್ ಒಳಗಡೆ ನಿಮ್ದು ಸೆಲೆಕ್ಷನ್ ಆದ್ರಿ ಅಂದ್ರೆ ಮಾತ್ರ ನಿಮ್ಗೆ ಮುಂದೆ ರನ್ನಿಂಗನ್ನು ಓಡಿಸ್ತಾರೆ. ಸೊ ರನ್ನಿಂಗ್ ಎಷ್ಟು ಇರ್ತೈತಿ ಅದನ್ನು ಹೇಳ್ತೀನಿ. ಮೊದಲ ಹೈಟ, ವೇಟ, ಸೊ ಅದು ಚೆಸ್ಟ್ ಎಷ್ಟು ಇರಬೇಕು ಅದು ಮೊದಲು ನೋಡ್ಕೊಳ್ರಿ. ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಎಷ್ಟು ಇರ್ತೈತಿ ಅಂತ ಹೇಸಿಂದ. ಸೊ ಪುರುಷ ಅಭ್ಯರ್ಥಿಗಳಿಗೆ 170 ಸೆಂಟಿಮೀಟ್ರ್ ಎತ್ತರ ಇರ್ಬೇಕು ಕಂಪಲ್ಸರಿ. ಸರ್, ನಂದು ಒಂದು ಪಾಯಿಂಟ್ ಕಡಿಮೆ ಐತ್ರಿ, 0.5 ಐತ್ರಿ ಅಂದರೂ ನಡೆಯೋದಿಲ್ಲ. ಚೆಸ್ಟ್ ಏಟಪ್ಪ ಅಂದ್ರೆ 80 ಹಿಡ್ಕೊಂಡು 85, ಅಂದ್ರೆ ಉಬ್ಸಿದ್ರೆ 85 ಆಗ್ಬೇಕು. ಇದು ಪುರುಷ ಅಭ್ಯರ್ಥಿಗಳಿಗೆ. ಮಹಿಳಾ ಅಭ್ಯರ್ಥಿಗಳಿಗೆ 157 ಸೆಂಟಿಮೀಟ್ರ್ ಎತ್ತರ. ಸೊ ಚೆಸ್ಟ್ ಮಹಿಳೆಯರಿಗೆ ಯಾವುದು ಇನ್ಕ್ಲೂಡ್ ಇರೋದಿಲ್ಲ.
ಇನ್ನು ಏನಪ್ಪ ಅಂದ್ರೆ ಇದು ಸೊ ಕೆಲವೊಂದಿಷ್ಟು ಕಾಸ್ಟ್ದವ್ರಿಗೆ ಮೀಸಲಾತಿ ಇರ್ತೈತೆ ಅಂತ ಹೇಳಿರ್ತೇನೆ ನಾನು ಪ್ರತಿಯೊಂದ್ರಾಗೂ. ಇಲ್ಲಿ ಏನಪ್ಪ ಅಂತಂದ್ರೆ ಇದು ಮರಾಠ. ಸೊ ಮರಾಠ ಕಾಸ್ಟ್ ಯಾರ್ದೈತಿ ಅಂಥವ್ರಿಗಾಗಿ ಪುರುಷ ಅಭ್ಯರ್ಥಿಗಳಿಗೆ ಎತ್ತರ 165, ಮಹಿಳಾ ಅಭ್ಯರ್ಥಿಗಳಿಗೆ 155 ಸೆಂಟಿಮೀಟ್ರ್ ಎತ್ತರ ಐತೆ. ಸೊ ಎದೆ ಸುತ್ತಳತೆ 78ರಿಂದ 83 ಸೆಂಟಿಮೀಟ್ರ್. ಇದು ಯಾರಿಗೆ? ಮರಾಠ ಮಾತ್ರ. ಸೊ ಇನ್ನು STದವರಿಗೂ ಕೂಡ ಮೀಸಲಾತಿ ಇರ್ತೈತಿ. SCದವ್ರಿಗೆ ನಮಗೈತೆ ಅಂತ ಕೇಳಕ್ಕೆ ಹೋಗ್ಬೇಡ್ರಿ, SCದವ್ರಿಗೆ ಮೀಸಲಾತಿ ಇರೋದಿಲ್ಲ. ಸೊ ಓನ್ಲಿ ಇರೋದು STದವ್ರಿಗೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡ್ಬೋದು ನೀವು. ಶೆಡ್ಯೂಲ್ ಟ್ರೈಬ್ಸ್ ಸೊ 162.5 ಸೆಂಟಿಮೀಟರ್ ಎಂದು ಪುರುಷ ಅಭ್ಯರ್ಥಿಗಳ ಎತ್ತರ. ಮಹಿಳೆಯರದೇನೈತಿ 150 ಸೆಂಟಿಮೀಟರ್, ಇದು ಮಹಿಳೆಯರದ್ದು ಎತ್ತರ. ಸೊ SCದವರಿಗೆ ಯಾವುದೂ ಮೀಸಲಾತಿ ಇರಲ್ಲ, ಓನ್ಲಿ STದವರಿಗೆ ಮಾತ್ರ. ಪುರುಷ ಅಭ್ಯರ್ಥಿಗಳ ಎದೆ ಸುತ್ತಳತೆ 76 ಸೆಂಟಿಮೀಟರ್, ಒಬಿಸಿದ್ರೆ 81 ಆಗಬೇಕು. ಮಹಿಳೆಯರಿಗೆ ಯಾವುದು ಚೆಸ್ಟ್ ಇನ್ಕ್ಲೂಡ ಇರೋದಿಲ್ಲ. ಸೊ ಇದು ಆದ ಬಳಿಕ ನೆಕ್ಸ್ಟ್ ಏನಪ್ಪ ಅಂದ್ರೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಆಯಿತಾ. ಸ್ಟ್ಯಾಂಡರ್ಡ್ ಆದ್ಮ್ಯಾಗ ಏನೈತಿ physical efficiency test. So physical efficiency test ಅಂದರೆ ಇದ್ರೊಳಗೆ ರನ್ನಿಂಗ್ ಇರ್ತೈತೆ. ಸೊ ರನ್ನಿಂಗ್ ಎಷ್ಟೈತಪ್ಪ ಅಂತಂದ್ರೆ ಇಲ್ಲಿ ಪುರುಷ ಅಭ್ಯರ್ಥಿಗಳಿಗೆ 16 ಮೀಟರ್ ರನ್ನಿಂಗ್ ಇರ್ತೈತಿ, 6 ನಿಮಿಷ 30 ಸೆಕೆಂಡ ಸಮಯ ಐತೆ. ಸೊ ಇದೇನು ಭಾಳ ಐತೆ ಅನ್ಕೊಳಕ್ಕೆ ಹೋಗ್ಬೇಡ್ರಿ ನೀವು, ಇದ್ರೊಳಗೂ ಫೇಲಾಗಿ ಬರ್ತೀರಿ ನೀವು. ಮಹಿಳಾ ಅಭ್ಯರ್ಥಿಗಳಿಗೆ 800 ಮೀಟರ್ ರನ್ನಿಂಗ್ ಇರ್ತೈತಿ, 4 ನಿಮಿಷ ಸಮಯ ಇರ್ತೈತೆ. ಸೊ ಇದು ಮಹಿಳೆಯರಿಗೆ ಇಷ್ಟ. ಫಿಸಿಕಲ್ ಸ್ಟ್ಯಾಂಡರ್ಡ್ ಆಯಿತು, ಫಿಸಿಕಲ್ ಎಫಿಷಿಯನ್ಸಿ ಆಯಿತು. ಸೊ ಇದು ಆದ್ಮ್ಯಾಗ ಏನೈತಿ, ಅಲ್ಲಿದಲ್ಲೇ ಟ್ರೇಡ್ ಟೆಸ್ಟನ್ನು ಮಾಡ್ಕೊತಾರೆ, document verification, trade test. So documents ಏನೇನು ಬೇಕಾಗ್ತೈತಿ ಅದನ್ನ ನೋಡ್ಕೊಳ್ರಿ. ಎಜುಕೇಷ್ನಲ್ ಸರ್ಟಿಫಿಕೇಟ್ ಅಂದ್ರೆ LC ಅಂತ ಹೇಳಿ ನಾವು ಸೆಕೆಂಡ್ LC English ಒಳಗೆ ತೆಗ್ಸಿರ್ತೈತಿ, ಇಲ್ಲಿಕಂದ್ರೆ ಅದು ಫಸ್ಟ್ LC duplicate LC ಅಂತ ಕೊಟ್ಟು ನಿಮ್ಮ 10th class ಎಲ್ಲಿ ಕಲ್ತಿರ್ತಿ ಅಲ್ಲಿ ಕೊಡ್ತಾರೆ. ಸೊ ಡೇಟ್ ಆಫ್ ಬರ್ತ್ ಸಲುವಾಗಿ ಮೆಟ್ರಿಕೇಷನ್ 10th pass ಆಗಿರ್ತಕ್ಕಂಥ ಸರ್ಟಿಫಿಕೇಟ್ ಅಂದ್ರೆ 10th marks card. Domicile certificate, sir ನಂದು ರೆಸಿಡೆನ್ಷಿಯಲ್ ಐತ್ರಿ, ಡೊಮೆಸಿಯಲ್ ಇಲ್ಲ, ಡೊಮೆಸಿಯಲ್ ಐತ್ರಿ ಸರ್ ರೆಸಿಡೆನ್ಷಿಯಲ್ ಅಂದ್ರೆ ಸೊ ಆಲ್ಮೋಸ್ಟ್ ಅಲ್ಲಾಗಿ ಡೊಮೆಸಿಯಲ್ ಒಂದಿತ್ತಂದ್ರೆ ರೆಸಿಡೆನ್ಷಿಯಲ್ದು ಅವಶ್ಯಕತೆ ಇಲ್ಲ. ಇನ್ನು SC ST OBC EWS certificate ನಮ್ಮದು ಬರುತ್ತೆ ಅಂತ ಯಾರು ಅಪ್ಲಿಕೇಶನ್ ಹಾಕಿರಲ್ಲ ಅಂಥವರೆಲ್ಲ ನಿಮ್ಮ ಕಾಸ್ಟದ ಸೊ ಸರ್ಟಿಫಿಕೇಟನ್ನು ತೊಗೊಂಡು ಹೋಗ್ಬೇಕು. ಅದ್ರ ಜೊತೆಗೆ ಏನೈತಿ ನೆಕ್ಸ್ಟ್ ಕಾಸ್ಟ್ ಸರ್ಟಿಫಿಕೇಟ್ ಅದನ್ನು ತೊಗೊಂಡು ಹೋಗ್ಬೇಕು. ಇನ್ನು ಉಳಿದಿರ್ತಕ್ಕಂಥದ್ದು ಇವು ಬೇರೆ ಬೇರೆ ರಾಜ್ಯಗಳಿಗೆ ಹಿಲ್ ಪ್ರದೇಶಗಳಿಗೆ ಏನಿರ್ತಾರಲ್ಲ ಅವ್ರಿಗೆ ಬರ್ತಾವೆ. ಸೊ ಈ ಡಾಕ್ಯುಮೆಂಟ್ಸ್ ಏನೈತಿ ಎಕ್ಸ್ ಸರ್ವಿಸ್ ಮ್ಯಾನಿಗೆ ಬರ್ತೈತಿ. ಸೊ ಇದು ನಿಮಗೆ ಏನೋ ಸಂಬಂಧ ಬರೋಂಗಿಲ್ಲ. ಅಂತ ನೆಕ್ಸ್ಟ್ ನಿಮಗೆ ಬೇಕಾಗೋದು ಏನೈತಿಲ್ಲ ಇನ್ನು ಉಳಿದಿರ್ತಕ್ಕಂಥದ್ದು ಸೊ ಅವಷ್ಟೇ domicile, LC, 10th marks card, caste certificate. So ಇವೆಲ್ಲನೂ ಯಾವುದು ಕಾಸ್ಟಿಗೆ ನಮ್ಮದು ಮೀಸಲಾತಿ ಸಿಗ್ತೈತೆ ಅಂತ ಹೇಳಿ ನೀವು ಹಾಕಿರ್ತಿರಲ್ಲ, ಅವು ಬೇಕಾಗಿರ್ತಕ್ಕಂಥ ಕಾಸ್ಟ್ ಸರ್ಟಿಫಿಕೇಟನ್ನು ತೊಗೊಂಡು ಹೋಗ್ಬೇಕು. ಸೊ ಇನ್ನು ಉಳಿದಿರ್ತಕ್ಕಂಥದ್ದು ನೆಕ್ಸ್ಟ್ Four passport size photos, so ರೀಸೆಂಟಾಗಿ ತೆಗ್ಸಿದ್ದಿರಬೇಕು. Candidate duly printed the date of photograph, ಅಂದ್ರೆ ಸೊ ನಿಮ್ಮ ಫೋಟೋ ಏನಿರುತ್ತಲ್ಲ ಅದ್ರ ಮ್ಯಾಗ ಡೇಟ್ ಇರ್ಬೇಕಂತ ಕೊಟ್ಟಿದ್ದಾರೆ ಅವರು. ಸೊ ಅದು ಆ ಥರ ತಕ್ಕೊಂಡು ಹೋಗ್ಬಿಡ್ರಿ. ಸೊ ಜೊತೆಗೆ ಏನೈತಿ, ನಿಮ್ಮದು ಐಡೆಂಟಿಫಿಕೇಷನ್ ಸಲುವಾಗಿ ID ಕಾರ್ಡನ್ನು ಯಾವುದೇ ಇರಲಿ, ಅದು ಡ್ರೈವಿಂಗ್ ಲೈಸೆನ್ಸ್ ಆಯಿತು, ಆಧಾರ್ ಕಾರ್ಡ್ ಆಯಿತು, ಯಾವುದೋ ಒಂದು ತೊಗೊಂಡು ಹೋಗ್ರಿ. ಸೊ ನಡೀತೈತಿ. ಅದನ್ನು ಬಿಟ್ಟು ಬೇರೆ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಇದಾದ ಮ್ಯಾಗ ಏನೈತಿಲ್ಲ, ಸೀದಾ ಏನೈತಿ, ಸೊ ಯಾರು PET ಒಳಗಡೆ PST ಒಳಗಡೆ ಸೆಲೆಕ್ಷನ್ ಆಗಿರ್ತೀರಿ, ಹೈಟ್ ಬಾರ್ ಒಳಗಡೆ ಎಲ್ಲನೂ ಕರೆಕ್ಟ್ ಇರ್ತೈತಿ, ಅಂಥವ್ರಿಗೆ ಏನೈತಿ, ಸೊ ನೆಕ್ಸ್ಟ್ ಏನೈತಿ, ಟ್ರೇಡ್ ಟೆಸ್ಟನ್ನು ತೊಗೋತಾರೆ. ಟ್ರೇಡ್ ಟೆಸ್ಟ್ ಸೊ ನೋಡ್ಕೊಳ್ರಿ ಯಾವ್ಯಾವ ಟ್ರೇಡ್ಗೆ ಏನೇನು ಇರ್ತೈತಿ ಅಂತಂತೇಳಿ ಕಿಶಿಂದ. ಸೊ ಇಷ್ಟ ಡಾಕ್ಯುಮೆಂಟ್ಸ್ ಏನು ಉಳಿದಿರ್ತಕ್ಕಂಥದ್ದು, ಸ್ಕೂಲ್ ಕ್ಯಾರೆಕ್ಟರ್ ಬೇಕನ್ರಿ, ಪಂಚಾಯತ್ ಕ್ಯಾರೆಕ್ಟರ್ ಬೇಕನ್ರಿ, ಅವು ಅನ್ಮೇಡ್ ಸರ್ಟಿಫಿಕೇಟ್ ಅವು ಯಾವುದು ಬೇಕಾಗಲ್ಲ. ಸೊ ಇದೇನೈತಿಲ್ಲ ಇಷ್ಟ ಡಾಕ್ಯುಮೆಂಟ್ಸ್, ಇದನ್ನು ಬಿಟ್ಟು ಹೆಚ್ಚಿಗೆ ಡಾಕ್ಯುಮೆಂಟ್ಸ್ ಯಾವುದು ಬೇಕಾಗಿಲ್ಲ. ಸೊ ಯಾರು ಫಿಸಿಕಲ್ ತಯಾರಿ ಮಾಡಕತ್ತೀರಿ, ಫಿಸಿಕಲ್ ತಯಾರಿ ಮನೆಯೊಳಗೆ ಹಾಕಿರ್ತಾರೆ ಮಾಡ್ಕೊಳ್ರಿ. ಮನೆಯೊಳಗೆ ಆಗಲ್ಲ ಅಂದ್ರೆ ಸರ್ ಅಕಾಡೆಮಿಗೆ ಬರ್ತೀವಿ ಅಂದ್ರೆ ಅಕಾಡೆಮಿಗೆ ಬರ್ಬೋದು. ಈಗಾಗಲೇ ನಮ್ಮ ಅಕಾಡೆಮಿ ಒಳಗೆ ಸಾಕಷ್ಟು ವಿದ್ಯಾರ್ಥಿಗಳು ಫಿಸಿಕಲ್ ತಯಾರಿಯನ್ನು ಮಾಡಕತ್ತಾರೆ. So BSF, CRPF, CISF, Assam Rifle, ITBP, ನೀವು ಯಾವುದೇ ಆಯಿತು, ಅಗ್ನಿವೀರ ಎಲ್ಲದಕ್ಕೂ ಫಿಸಿಕಲ್ ನಮ್ಮಲ್ಲಿ ಸೊ ನಿಮ್ಗೆ ಒದಗಿಸ್ಕೊಡ್ಲಾಗೋದು, ಉಚಿತವಾಗಿರ್ತೈತಿ. ಊಟದ ಹಾಸ್ಟೆಲ್ದ ಅಮೌಂಟ್ ತುಂಬಬೇಕಾಗತ್ತೆ. ಸೊ ಏನು ನೋಡ್ಕೊಳ್ರಿ, ಕುಕ್ ಸರ್ಟಿಫಿಕೇಟು ಕುಕ್ ಬೇಕನ್ನೋದು ಕೇಳ್ತಿರ್ತೀರಿ. ಸೊ ಅವ್ರು ಕೊಟ್ಟಿದ್ದು ಇದ್ರೊಳಗೆ ಏನಿಲ್ಲ, ಕುಕ್ ಸರ್ಟಿಫಿಕೇಟು ಕೇಳಿಲ್ಲ, ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟು ಕೇಳಿಲ್ಲ CISF ಕಡೆ. ಸೊ ಓನ್ಲಿ BSF ಒಳಗಡೆ NSQF certificate ಅವರು ಕೇಳಿದ್ದು. ಸೊ ಅದು ಮಾತ್ರ ಅಲ್ಲಿ. ಇದ್ರೊಳಗಂತೂ ಅವ್ರು ಯಾವುದು ಸರ್ಟಿಫಿಕೇಟು ಯಾವುದು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಏನೂ ಕೇಳಿಲ್ಲ ಇವರು. ಆಲ್ಮೋಸ್ಟ್ ಆಗಿ ನಿಮ್ಮದು ಈ ಫಿಸಿಕಲ್ ಎಲ್ಲ ಆದ್ಮ್ಯಾಗ ಏನೈತಿ, ಸೊ ಅಡುಗೆ ಮಾಡಕ್ಕೆ ಹಚ್ತಾರೆ, ಚಪಾತಿ ರೈಸ್ ಮಾಡಬೇಕು ಕುಕ್ಕಿಂಗ್ ಒಳಗಡೆ. ಸೊ ದಾಲ್ ಮಾಡಬೇಕು, ಸಾಂಬಾರು ಮಾಡಬೇಕು, ವೆಜಿಟೇಬಲ್ಸ್ ಸೊ ಸಾಂಬಾರನ್ನ ಅದು ಇದು ಇಡ್ಲಿ ಅದೆಲ್ಲ ಮಾಡಬೇಕು. So cooking of the meat, fish, egg, kheer ಅಂದರೆ ಶಾವಿಗೆ ಪಾಯಸ ನಾವು ಏನು ಮಾಡ್ತೀವಲ್ಲ ಆ ಥರ ಶಾವಿಗೆ ಪಾಯಸ ಅದು ಮಾಡ್ಬೇಕು. ಇನ್ನು ಬೂಟ್ ಮೇಕರ್ ಕೊಬ್ಲರ್ ಅಂತಂತಲೇ polishing of the shoes, handling of tools. So ಅದೇನೈತ್ಲೆ cutting of ಇದೇನದ ನೋಡು ಕರೆಕ್ಟಾಗಿ ನೋಡ್ಕೊಳ್ರಿ ನಿಮ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಟೈಲರ್ಗೆ ಏನೈತಿ ಈ ಥರ ಎಲ್ಲ ಕಟಿಂಗ್ ಮಾಡೋದು, ಕ್ಲಾತ್ ಇದನ್ನು ಹೊಲಿಗೆ ಹಾಕೋದು ಎಲ್ಲನೂ ಸೊ ಬರ್ಬೇಕು. ಬಾರ್ಬರ್ ಆಗಿದ್ದು ಸೇವಿಂಗ್ ಮಾಡಕ್ಕೆ ಬರಬೇಕು, ಹೇರ್ ಕಟಿಂಗ್ ಮಾಡಬೇಕು. So handling of the tools ಅಂದರೆ ಹೆಂಗೆ ಹಿಡಿಬೇಕು ಕತ್ರಿ ಅದು ಎಲ್ಲ ಗೊತ್ತಾಗಬೇಕು. ವಾಷರ್ಮನ್ ಐತಿ, ಸೊ ಯಾವ ಥರ ಬಟ್ಟೆಯನ್ನು ತೊಳಿಬೇಕು, ಸೊ ಯಾವ ಥರ ಎಲ್ಲನೂ ಫ್ರೆಶ್ ಮಾಡಬೇಕು ಅದೆಲ್ಲನೂ ಕರೆಕ್ಟಾಗಿ ನೋಡ್ಕೊಳ್ರಿ. ಸ್ವೀಪರ, ಸೊ ಈ ಥರ ಎಲ್ಲನೂ ಏನೇನು ನಿಮ್ಮದೈತಿಲ್ಲ. ಎಲೆಕ್ಟ್ರಿಷಿಯನ್ದವ್ರದ್ದು ಏನೈತಿಲ್ಲ, so knowledge of the AC DC current, new electrical fitting, so ಎಲ್ಲನೂ ಕರೆಕ್ಟಾಗಿ ತಿಳ್ಕೊಳ್ರಿ. ಸೊ ನೀವು ಯಾವ ಪೋಸ್ಟಿಗೆ ಅಪ್ಲಿಕೇಶನ್ ಹಾಕಿರಿ ಆ ಪೋಸ್ಟಿಂದ ತಯಾರಿನ ಮಾಡ್ಕೊಳ್ರಿ, ಹೋಗಿ ಕರೆಕ್ಟಾಗಿ ಫಿಸಿಕಲನ್ನು ಮಾಡ್ಕೊಳ್ರಿ. ಸೊ ಅದಾದ್ಮ್ಯಾಗ ಏನೈತಿ ಎಕ್ಸಾಮ್ ಇರ್ತೈತಿ. ಎಕ್ಸಾಮ್ ಸಿಲೆಬಸ್ ಅಂತೂ ಹೇಳ್ತೀನಿ, ಅದನ್ನೊಂದು ಈಗ ನೋಡ್ಕೊಂಬಿಡ್ರಿ, ಮತ್ತು ಅದಕ್ಕೊಂದು ವಿಡಿಯೋ ಮಾಡಂತ ಹೇಳಕ್ಕೆ ಹೋಗ್ಬೇಡ್ರಿ. ಸೊ ಅದು ಕೂಡ 100 ಮಾರ್ಕ್ಸಿಂದ ಕ್ವಶನ್ ಪೇಪರ್ ಇರ್ತೈತಿ, 2 ತಾಸು ಸಮಯ ಇರ್ತೈತಿ. ಜನರಲ್ ನಾಲೆಜ್, ಜನರಲ್ ಇದನ್ನು ಮ್ಯಾಥಮೆಟಿಕ್ಸ್ ಮತ್ತು ಮೆಂಟಲ್ ಎಬಿಲಿಟಿ. ಸೊ ಆಲ್ಮೋಸ್ಟ್ ಅಲ್ಲಾಗಿ ಎಲ್ಲನೂ 25 ಇರ್ತಾವೆ. ಸೊ ಟೋಟಲ್ 100 ಮಾರ್ಕ್ಸಿಂದು 2 ತಾಸು ಸಮಯ ಇರ್ತೈತಿ. ಸೊ ಇದಾದ್ಮ್ಯಾಗ ಏನೈತಿ, ಮೆಡಿಕಲ್ ಆಲ್ಮೋಸ್ಟ್ ಅಲ್ಲಾಗಿ ಮೆಡಿಕಲ್ದು ಏನೈತಿಲ್ಲ ಪ್ರತಿಯೊಂದೂ ಸೇಮ್ armyಗೆ ಯಾವ ಥರ ನೀವು ಕೊಟ್ಟು ಬಂದಿರ್ತೀರಿ ಅದೇ ಥರ ಇರ್ತೈತಿ. ಕಲರ್ ಬ್ಲೈಂಡ್ನೆಸ್ ಆಯಿತು, ಕೈಗಳು ಕಾಲುಗಳು ಎಲ್ಲನೂ ಕರೆಕ್ಟ್ ಇರಬೇಕು, ಕಣ್ಣುಗಳು ಸರಿಯಾಗಿದ್ದರೆ ಮಾತ್ರ ಎಲ್ಲದಕ್ಕೂ ತೊಗೋತಾರೆ. ಸೊ ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಮತ್ತೊಮ್ಮೆ ನಿಮ್ಮ ದೋಸ್ತರಿಗೆ ಯಾರು CISF ಟ್ರೇಡ್ಸ್ಮನ್ ಹಾಕ್ಯಾರಲ್ಲ ಇದನ್ನು informationನ ಶೇರ್ ಮಾಡಿಕೊಡ್ರಿ, ಅವ್ರಿಗೂ ಕೂಡ ಅನುಕೂಲ ಆಗಲಿ. ಸೊ ಆದಷ್ಟು ಏನೈತಿಲ್ಲ ಈ ವಿಡಿಯೋವನ್ನು ಮತ್ತೊಬ್ರಿಗೆ ಕಳ್ಸೋದ್ರಿಂದ ಅವ್ರಿಗೆ ಅನುಕೂಲ ಆಕತಿ. ನೀವು informationನ ಕರೆಕ್ಟಾಗಿ ತಿಳ್ಕೊತ ಬರ್ರಿ. ಸೊ ಏನೋ ತಿಳಿಲಿಲ್ಲ ಅಂದ್ರೆ ಕಮೆಂಟ್ ಹಾಕಿ ಬರ್ರಿ, ಅದ್ರ ಬಗ್ಗೆ ಪೂರ್ತಿ ಮಾತು ಕಲೆಕ್ಟ್ ಮಾಡ್ಕೊಂಡು ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. God bless you all. Jai Hind.